Gadag ಜಿಲ್ಲಾ ಮುಂಡರಗಿ ಪಟ್ಟಣದಲ್ಲಿ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ರಂಗನಪಲ್ಲೆಯಲ್ಲಿ ಹಿಂದೂ ಭೋವಿ ವಡ್ಡರ ದಲಿತ ಸಮುದಾಯದ ಯುವತಿಯ ಮೇಲೆ ಅತ್ಯಾಚಾರ ಮಾಡಿದ್ದನ್ನ ಖಂಡಿಸಿ ಮುಂಡರಗಿ ತಹಶೀಲ್ದಾರ್ ಗ್ರೇಡ್ 2 ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಯಿತು. ಹೌದು, ದಿನಾಂಕ 23/8/2024ರ ಶುಕ್ರವಾರದಂದು ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ರಂಗನಪಲ್ಲೆಯಲ್ಲಿ ದಲಿತ ಸಮುದಾಯದ ಯುವತಿ ಮೇಲೆ ಅತ್ಯಾಚಾರವನ್ನ ಖಂಡಿಸಿ ಕರ್ನಾಟಕ ರಾಜ್ಯ ಬೋವಿ ಮಹಾಸಭಾ ಮುಂಡರಗಿ ತೀವ್ರವಾಗಿ ಖಂಡಿಸ್ತಾ ಇದೆ. ಗೃಹ ಸಚಿವರೇ ಇದಕ್ಕೆ ಉತ್ತರ ಕೊಡುವವರು ಯಾರು? ಉಡುಪಿ ಜಿಲ್ಲೆಯ ಜಿಲ್ಲಾಡಳಿತ ಎಷ್ಟು ಅಮಾನವೀಯಗೊಂಡಿರಲು ಕಾರಣವೇನು? ಕೇವಲ ಒಂದೇ ವರ್ಷದ ಅವಧಿಯಲ್ಲಿ 2 ಯುವತಿಯರ ಕೊಲೆಯಾಗಿದ್ದು, ನೆನಪು ಮಾಸುವ ಮುನ್ನವೇ ಕರ್ನಾಟಕದಲ್ಲಿ ಇಂತಹ ಮತ್ತೊಂದು ಹೀನ ಕೃತ್ಯ ನಡೆದಿದೆ. ಇಂತಹ ಮಹಿಳೆಯರಿಗೆ ಅತ್ಯಾಚಾರ, ಕೊಲೆ ಘಟನೆಗಳು ಅಷ್ಟು ಸುಲಭವಾಗಿದೆಯೇ? ದಲಿತ ಸಮುದಾಯಕ್ಕೆ ಸೇರಿದ ಯುವತಿ ಮೇಲೆ ಅತ್ಯಾಚಾರ ಮಾಡಿದ ಆರೋಪಿಗಳನ್ನ ಯಾವುದೇ ಸಮುದಾಯಕ್ಕೆ ಸೇರಿದವರಾಗಿದ್ರೂ ಅವರನ್ನ ಗಲ್ಲಿಗೇರಿಸಬೇಕು. ಅಲ್ಲದೆ ಅತ್ಯಾಚಾರಕ್ಕೆ ಒಳಪಟ್ಟ ಸಹೋದರಿಯ ಹಾಗೂ ಅವರ ಕುಟುಂಬಕ್ಕೆ ಭದ್ರತೆನ ನೀಡಿ ಸರ್ಕಾರದಿಂದ ಸಾಂತ್ವನ ಹಾಗೂ ಪರಿಹಾರವನ್ನ ನೀಡಲೇಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಮಾನಗಳಲ್ಲಿ ಉಗ್ರವಾಗಿ ಹೋರಾಟ ಮಾಡಬೇಕಾದೆಂದು ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಮಹಾಸಭಾ ಗದಗ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಮಂಜುನಾಥ್ ಕಟ್ಟಿಮನಿಯವರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಬೋವಿ ವಡ್ಡರ ಮಹಾಸಭಾದ ಮುಂಡರಗಿ ತಾಲೂಕಾಧ್ಯಕ್ಷ ಹನುಮಂತಪ್ಪ ಬಾಲಪ್ಪ ಹಾಗೂ ಸದಸ್ಯರಾದ ವಾಸು ಬಾದಾಮ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಭಾಗವಹಿಸಿದರು. Arjun Osmani, NKSTV4 news bureau, Mundargi.
ಹಿರಿಯರ ಮುಖಾಂತರ, ಯುವಕರ ಮುಖಾಂತರ ಮನವಿ ಕೊಡುತ್ತಾ ಇದ್ದೀವಿ. ಕೂಡಲೇ ಅವ್ರನ್ನ ಎಂಥ ಯಾವ ಸಮಾಜದಾಗ ಇರಲಿ, ಯಾರೇ ಇರಲಿ, ಅಂಥ ಬಲಿಷ್ಠರೇ ಇರಲಿ, ಅವ್ರನ್ನ ಕೂಡಲೇ ಅವ್ರನ್ನ ಶಿಕ್ಷೆಗೆ ಗುರಿ ಮಾಡ್ಬೇಕಂತಂದು ನಾವು ಅದನ್ನು ಮನವಿ ಕೊಡ್ತಾ ಇದ್ದೀವಿ.
ತಾಲೂಕಿನ ರಂಗನಪಲಿಕೆಯಲ್ಲಿ ಬೋವಿ ಸಮಾಜದ ಯುವತಿ ಮೇಲೆ ಅತ್ಯಾಚಾರ ಆಗಿರುವುದನ್ನು ಕುರಿತು ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮುಂಡರಗಿ ತಾಲೂಕಿನಲ್ಲಿ ಮನವಿಯನ್ನು ಕೊಡುತ್ತಿರುವುದು ಕುರಿತು, ಅಲ್ಲಿ ಅತ್ಯಾಚಾರ ಆಗಿರುವುದನ್ನು ಕುರಿತು ಗೃಹ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕು. ಯಾಕಂದರೆ ಪ್ರತಿ ಸಲನೂ ಅತ್ಯಾಚಾರ ಆದಾಗ ಬರೇ ಮೇಣಬತ್ತಿಯನ್ನು ಸುಡುವುದನ್ನು ಬಿಟ್ಟು ಈ ಸಲ ಅತ್ಯಾಚಾರಿಗಳನ್ನು ಸುಟ್ಟು ಹಾಕಬೇಕೆಂದು ನಮ್ಮಲ್ಲಿ ಅವರಲ್ಲಿ ಕಳಕಳಿ ವಿನಂತಿಯನ್ನು ಕೇಳಿಕೊಳ್ತೇವೆ. ಪ್ರತಿ ಸಲನೂ ಯಾವುದೇ ಸಮುದಾಯದ ಯುವತಿಯಲ್ಲಿ ಅತ್ಯಾಚಾರ, ರೇಪ್ ಆಗುತ್ತದೆ, ಎಲ್ಲ ಆಗುತ್ತದೆ. ಅವರು ಕ್ರಮ ತಗೊಳೋದಿಲ್ಲ. ಅವರು ಹೇಳ್ತಾರೆ, ಬರೀ ಮಾಡ್ತೀನಿ ಮಾಡ್ತೀನಿ ಅಂತಂದು ಲೆಟರ್ಸ್ ಅಂತಾರೆ, ಒಟ್ಟು ಯಾವುದೂ ಆಗೋದಿಲ್ಲ. ಈ ಸಲ ಯಾವುದೇ ಕಾರಣಕ್ಕೂ ಶಿಕ್ಷೆಗೆ ಗುರಿಪಡಿಸಬೇಕು ಅತ್ಯಾಚಾರಿಗಳನ್ನು. ಇಲ್ಲದಿದ್ದರೆ ಮುಂದಿನ ಪ್ರಮಾಣದಲ್ಲಿ ಕರ್ನಾಟಕ ರಾಜ್ಯ ಬೋವಿವಡ್ಡರ ಮಹಾಸಭಾದ ಸಂಘಟನೆ ವತಿಯಿಂದ ಮತ್ತು ಮಾನವ ಸಮಗ್ರ ಹಕ್ಕುಗಳ ಸಂಘಟನೆ ವತಿಯಿಂದ ದೊಡ್ಡ ಪ್ರಮಾಣದಲ್ಲಿ ಉಗ್ರ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗುವುದಂತ ಹೇಳ್ತೇನೆ. ವಾಸು ಬದಾಮಿ, ಮಾನವ ಸಮಗ್ರ ಸಂಘಟನೆಯ ಸದಸ್ಯ.